ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ದೇವರ ಪಾದಪೀಠವು ಈ ಭೂಮಿಯಾಗಿದೆ. ದೇವರ ಸಿಂಹಾಸನವು ಆಕಾಶಮಂಡಲವಾಗಿದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಹೌದು, ದೇವರ ಸಿಂಹಾಸನವು ಹಾಗೂ ದೇವರ ಪಾದಪೀಠವನ್ನು ವಾಕ್ಯ ನಮ್ಮಲ್ಲಿ ವಿವರಿಸುವಾಗ ನಾನು ಮತ್ತು ನೀವು ಚಿಂತಿಸಬೇಕಾಗಿರುವುದು, ದೇವರ ಸಿಂಹಾಸನವು ನನ್ನ ಹೃದಯವಾಗಬೇಕು. ದೇವರ ಸಿಂಹಾಸನವು ನನ್ನ ಹೃದಯವಾಗಬೇಕು, ದೇವರ ಪಾದಪೀಠವು ನನ್ನ ಕುಟುಂಬವಾಗಬೇಕು ಎಂಬುವಂತಹ ಚಿಂತೆ ನನ್ನಲ್ಲಿ ನಿನ್ನಲ್ಲಿ ಉದಯವಾಗಬೇಕು. ಇಷ್ಟರವರೆಗೆ ಎಷ್ಟು ಜನ ನನ್ನ ಮನೆ, ನನ್ನ ಹೃದಯ ದೇವರ ಸಿಂಹಾಸನವಾಗಿದೆ, ನನ್ನ ಮನೆ ದೇವರ ಪಾದಪೀಠವಾಗಿದೆ ಎಂಬುದನ್ನ ಎಣಿಸಿದ್ದೀರಿ ಎಂಬುದನ್ನ ಚಿಂತಿಸಿ ನೋಡಿ, ಚಿಂತಿಸಿ ನೋಡಿ. ಇಂದು ನಾವು ವಿಶೇಷವಾಗಿ ಪ್ರಾರ್ಥಿಸ್ತಾ ಇದ್ದೇವೆ, ನಾವು ಪ್ರಾರ್ಥನೆ ಮಾಡಲಿಕ್ಕೆ ನಮಗೆ ಕಲಿಸಿಕೊಡಿರಿ ಎಂಬುದಾಗಿ. ನೋಡಿ, ಈ ದೇವರ ವಾಕ್ಯವನ್ನು ನಿಮ್ಮ ಮುಂದೆ ಹೇಳುವಾಗ ನಾನು ಈ ವಾಕ್ಯವನ್ನು ನನ್ನ ಪ್ರಾರ್ಥನೆಯಾಗಿ ಸ್ವೀಕರಿಸಿ ನಾನು ಆಡಿದೆ. ಸ್ವಾಮಿ, ನನ್ನ ಹೃದಯವನ್ನು ನಿಮ್ಮ ಸಿಂಹಾಸನವಾಗಿಸಿರಿ, ಸ್ವಾಮಿ, ನನ್ನ ಕುಟುಂಬವನ್ನು ನಿಮ್ಮ ಪಾದಪೀಠವಾಗಿಸಿರಿ ಎಂಬುದಾಗಿ. ಇದು ದೇವರು ಕಲಿಸುವ ಪ್ರಾರ್ಥನೆಯ ಶಬ್ದ. ಅನುಭವಗಳು ನಮಗೆ ಬೇಕು. ಯಾವಾಗ ದೇವರು ನಿನ್ನ ಸಿಂಹಾಸನವಾಗ, ನಿನ್ನ ಹೃದಯದ ಸಿಂಹಾಸನವಾಗುತ್ತಾರೋ, ಆಗ ನಿನ್ನ ಹೃದಯದಲ್ಲಿ ಲೋಕದ ಯಾವ ಹೋರಾಟ